ಜೈ ಭೀಮ್. ಈ ವ್ಯಕ್ತಿ ಐತಲ್ರಿ, ಕೆಂಚಿ ಒಳಗಡೆ ಕುಂತಿದ್ದಾರೆ. 3 ದಿನ ಓಡ್ಸಾಡಿದ್ರು ಅವನಿಗೆ ಸಹಿ ಮಾಡ್ಲಿಕ್ಕೆ. ಅವ ನನ್ನ ಆಟೋ ನೋಡಿ, ನನ್ನ ಬಾಬಾ ಸಾಹೇಬ್ರ ಸಿಂಬಲ್ ನೋಡಿ, ಸರ ನಮ್ಗೆ ಈ ರೀತಿ ಅನ್ಯಾಯ ಮಾಡಾವ್ತಾರ, ಮತ್ತ ನಾನು ಸಹಿ ಮಾಡುವಲ್ರಿ, ಏನಿಲ್ಲ, 3 ದಿನ ಆತ್ರಿ ನಾನು ಈ ರೀತಿ ಮಾಡೋ ಅಂತಾರ, ನನಗೆ ಸಹಾಯ ಮಾಡಿಕೊಡ್ರಿ ಅಂತ ಅಂದಿದ್ದಕ್ಕೆ ನಾನು ಆಯ್ತಪ್ಪ, ನಮ್ಮ ಸದಾನಂದ ತೇರದಾಳ ಸಾಹೇಬ್ರಿಗೆ ಹೇಳಿ ನಿಮ್ಗೊಂದು ಸಹಿ ಮಾಡಿಸಿ ನಿಮ್ಗೊಂದು ಒಳ್ಳೆ ಮಾರ್ಗದರ್ಶನ ಕೊಡಿಸ್ತೇನೆ ಅಂತಂದ ಆಗ ಕರ್ಕೊಂಡು ಹೋಗಿ ಇಮಿಡಿಯೇಟ್ಲಿ ಸಹಿ ಮಾಡಿಸಿ. ನಮ್ಮ ಸರ್ ಸದಾನಂದ ಸರ್ ಹೇಳಿದ ಆಗಿಂದಾಗ ಫೋನ್ ಹಚ್ಚಿ ಹೇಳಿದ್ರು ಅವರು. ಆಗಿಂದಾಗ ಸಹಿ ಮಾಡಿಕೊಟ್ಟ ತಕ್ಷಣ ಇವಂಗ ಮತ್ತೆ ಏನೈತ್ರಿ, ಧಾರವಾಡದಾಗ ನನ್ಗೊಂದು ಅಂಗಡಿದು ಒಂದು ಸಹಾಯ ಮಾಡಿಕೊಡ್ರಿ ಅಂದ್ರೆ ಮತ್ತೆ ನಾನು ಸದಾನಂದ ತೇರದಾಳ ಸಾಹೇಬ್ರ ಕೈ ಮುಟ್ಕೊಂಡು ಕೇಳಿದೆ. ಆಯ್ತಪ್ಪ santoshlad ಸಾಹೇಬ್ರು ಇಂಥ ದಿನ ಬರ್ತಾರ, ಅವ್ನ ಕರ್ಕೊಂಡು ಹೋಗ್ರಿ, ಅದೊಂದು ಒಳ್ಳೆ ಕೆಲಸ ಅಂತಾರ ಹೇಳಿ ಮಾಡ್ಸೋಣಂದ್ರೆ. ಅದ ಕಾರಣಕ್ಕೆ ನಮ್ಮ ತೇರದಾಳ ಸಾಹೇಬರು ನಾವು ಹೋಗಿ ಲಾಡ್ ಸಾಹೇಬ್ರ ಕಡೆಗೆ ಕೈ ಮುಕ್ಕೊಂಡು ಕೇಳಿದಾಗ ಇವ್ರಿಗೊಂದು ಅಂಗಡಿದೆ ನಾ ಮಾಡಿ ಕೊಡ್ತೇನೆ ಅಂತಂತಂದ್ರೆ ಮಹಿಳಾ ಮಂಡಳ ಮತ್ತು ನಮ್ಮ Vishwabahujanadhwaj ಮತ್ತು ಸಂವಿಧಾನ ಆ ವತಿಯಿಂದ ನಮ್ಗೆ ಈ ಅಂಗಡಿದ ಒಂದು ಸಿಗ್ನೇಚರ್ ಹಾಕಿ ಮಾಡಿಕೊಡ್ತೇನೆ ಅಂದಿದ್ದಕ್ಕೆ ನಾವು ಭಾಳ ಖುಷಿಯಿಂದ ಬಂದ್ವಿ. ಅದೇ ಕಾರಣಕ್ಕೆ ಎಲ್ಲ ಮಹಿಳಾ ಮಂಡಳದವರು ಸರ್ ನಮ್ಗೆ ಇಂಥ ಒಳ್ಳೆ ಕೆಲಸ ಮಾಡಿಕೊಟ್ಟಾರ ಇಂಥ ವ್ಯಕ್ತಿಗೆ, ಅದಕ್ಕೆ ಅವ್ರಿಗೆ ಸನ್ಮಾನ ಮಾಡೋಣ ಅಂತಂದ್ರೆ ನಾವು ಆಫೀಸ್ ಮುಂದೆ ಜೈ ಭೀಮ್ ಅಂತ ಹೇಳಿ ನಾವು ಅವ್ರಿಗೆ ಸನ್ಮಾನ ಮಾಡಲಿಕ್ಕೆ ಬಂದ್ವಿ. ಜೈ ಭೀಮ್.
ಆಮೇಲೆ ಇವ್ರು ಬಂದಾಗ ಮಾಡಿಕೊಟ್ಟಿದ್ರು. ಜೈ ಭೀಮ್ ಸರ್.
ಜೋರು ಮಾತಾಡು. ಸ್ಪೀಡ್ ಮಾತಾಡು.
ಅದೇ ಸರ್, ಸ್ವಲ್ಪ ನಿಮ್ಮಿಂದ ಹೆಲ್ಪ್ ಆಗೈತೆ ನಮ್ಗೆ. ಏನು ಸರ್?
ಹೇಳ್ರಿ, ಯಾವ ರೀತಿ ಸಹಾಯ ಆಗಿದೆ?
ಇದು ಅಂಗಡಿದು ಇದು ಆಗೈತೆ ರೀ, ಹಾಗೆ ಮಾಡ್ತೀವಿ ಅಂದಾರ ಇವ್ರ ದಯದಿಂದ. ಏನು ಸರ್?
ಆಗೈತೆ. ಮತ್ತು ಮೇನ್ santoshlad ಸಾಹೇಬ್
ಎಲ್ಲಿರೋದು? ತಾವು ಇರೋದು ಎಲ್ಲಿ?
ನಾವು ತಾಜಾಳ ವಾಚ್ಮನ್ ನಗರ. ಅಲ್ಲಿ ತಾಜಾಳ ವಾಚ್ಮನ್ ನಗರ.
ಮತ್ತು
ಜೈ ಭೀಮ್. ಸುರೇಶ್ ಮಡಿವಾಳರ್ ಅಂತ ಒಬ್ಬ ಅಂಗವಿಕಲ ವ್ಯಕ್ತಿ ಕಿಮ್ಸಿ ಹತ್ರ ಬಂದು ನಮ್ಮೊಬ್ಬ ಸಂಘಟನೆಯ ಕಾರ್ಯಕರ್ತ ಆದ ಉಮೇಶ್ ಛಲವಾದಿ ಅವರಿಗೆ ಭೇಟಿಯಾಗಿ ಸಂಘಟನೆಯಿಂದ ಸಹಾಯ ಅಪೇಕ್ಷೆ ಮಾಡಿರ್ತಾರೆ. ಅದರ ಪ್ರಕಾರ ಉಮೇಶ್ ಛಲವಾದಿಯವರು ಹೋಗಿ ಅವ್ರಿಗೆ ಮೆಡಿಕಲ್ ಸರ್ಟಿಫಿಕೇಟ್ ಕೊಡಿಸೋದ್ರಲ್ಲಿ ಡಾಕ್ಟರ್ ಜೊತೆಗೆ ಮಾತಾಡಿ ಅವ್ರಿಗೆ ಮೆಡಿಕಲ್ ಸರ್ಟಿಫಿಕೇಟ್ ಕೊಡಿಸೋದ್ರೊಂದಿಗೆ ಮತ್ತು ಅವ್ರಿಗೆ ಉಪಜೀವನಕ್ಕಾಗಿ ಏನಾದರೂ ಒಂದು ಮಾರ್ಗದರ್ಶನ ಮಾಡಿರಿ, ಅನುಕೂಲ ಕಲ್ಪಿಸ್ಕೊಡೋಕ್ಕೆ ವ್ಯವಸ್ಥೆ ಮಾಡಿರಿ ಅಂತ ಕೇಳಿಕೊಂಡಾಗ ಅವರು ಬಂದು ನಮ್ಗೆ ತಿಳಿಸಿದರು. ನಾವು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ santoshlad ಅವರಿಗೆ ಫೋನ್ ಮುಖಾಂತರ ತಿಳಿಸಿದ್ದೀವಿ. ಅದೇ ರೀತಿ ನಮ್ಮ ಉಮೇಶ್ ಛಲವಾದಿಯವರು ಅವ್ರನ್ನೆಲ್ಲ ಕರ್ಕೊಂಡು ಹೋಗಿ, ಮಹಿಳಾ ಕಾರ್ಯಕರ್ತರನ್ನ ಇವ್ರನ್ನ ಕರ್ಕೊಂಡು ಹೋಗಿ ಭೇಟಿ ಮಾಡಿಸಿ ಇವತ್ತು ಬೆಳಗ್ಗೆ ಸಾಹೇಬ್ರಿಂದ ಸಹಾಯ ಅಪೇಕ್ಷೆ ಮಾಡಿ ಬಂದಿದ್ದೀವಿ ಅಂತ ಹೇಳಿದಾಗ ಸಾಹೇಬರು ಇವ್ರಿಗೆ ಮಾಡಿಕೊಡ್ತೀನಿ, ಒಂದು ಅಂಗಡಿ ಕೊಡಿಸ್ಕೊಡ್ತೀನಿ ಅಂಥೇಳಿ ಆಶ್ವಾಸನೆ ಏನು ಕೊಟ್ಟಿದ್ದಾರೆ. ಆ ಕಾರಣಕ್ಕೆ ಅವ್ರು ಬಂದು ನಮ್ಮ ಸಂಘಟನೆಗೆ, ನಮಗೆ, ನಮ್ಮ ಕಾರ್ಯಕರ್ತರಿಗೆ ಸನ್ಮಾನ ಮಾಡಿರೋದಕ್ಕಾಗಿ ಇನ್ನು ಮುಂದೇನು ಅವ್ರಿಗೆ ಯಾವುದಾದ್ರೂ ಸಹಾಯ ಸಹಕಾರ ಬೇಕಾದಲ್ಲಿ ನಮ್ಮ ಸಂಘಟನೆ ಅವ್ರಿಗೆ ಸಹಾಯ ಸಹಕಾರ ಮಾಡ್ತೈತಿ ಅಂಥೇಳಿ ಈ ರೀತಿ ಒಂದು ಸಹಾಯ ಸಹಕಾರವನ್ನು ಮಾಡೋ ಕಾರಣಕ್ಕೇ ಈ ಒಂದು ನಮ್ಮ Vishwabahujanadhwaj ಮತ್ತು ಸಂವಿಧಾನ ರಕ್ಷಾ ಸೇನಾ ಸಂಘಟನೆಯಿಂದ ಈ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿರುತ್ತೇವೆ. ಈ ಯೂಟ್ಯೂಬ್ ಚಾನೆಲ್ನ ಉಪಯೋಗವನ್ನು ಎಲ್ಲ ಕಾರ್ಯಕರ್ತರು, ಸಂಘಟನೆಯ ಸದಸ್ಯರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು, ಅಭಿಮಾನಿಗಳು ಇದ್ರ ಉಪಯೋಗ ತಗೋಬೇಕು. ಅವರು ಯಾವುದೋ ಕಷ್ಟ ಅಥವಾ ಮತ್ತೊಂದು ಏನೋ ಸಮಸ್ಯೆ ಇದ್ದರೆ ಬಂದು ಇಲ್ಲಿ ಸಂಘಟನೆ ಆಫೀಸಿಗೆ ಭೇಟಿಯಾಗಿ ನಮ್ಮ ಜೊತೆ ಚರ್ಚೆ ಮಾಡಿ ಯಾವ ರೀತಿ ಸರಳವಾಗಿ ಅವ್ರಿಗೆ ಸಹಾಯ ಸಹಕಾರ ಮಾಡೋಕ್ಕಾಗತ್ತೆ ಅದನ್ನು ಚರ್ಚೆ ಮಾಡಿ ಅದು ಕಾನೂನು ರೀತಿಯಲ್ಲಿ ಮಾಡಿಕೊಡುವಂಥ ವ್ಯವಸ್ಥೆಯನ್ನು ನಾವು ನಮ್ಮ ಸಂಘಟನೆ ಎಲ್ಲ ಕಾರ್ಯಕರ್ತರು ಮಾಡಬೇಕು. ಆದ್ರ ಅವ್ರ ಜೊತೆಗೆ ನಾನು ಮಾಡ್ತೀನಿ ಅಂತ ಇವತ್ತು ನನ್ನ ಎರಡು ಮಾತನ್ನ ಹೇಳಕ್ ಬಯಸ್ತೀನಿ. ಜೈ ಭೀಮ್.
ಜೈ ಭೀಮ್. ಜೈ ಭೀಮ್. ಜೈ ಭೀಮ್. ಜೈ.